ಇದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಯೂಟ್ಯೂಬ್ ಲೈವ್ಗೆ ಜಾಯಿನ್ ಆಗಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ ಆಯಿತಾ. ಯಾರೆಲ್ಲ ಜಾಯಿನ್ ಆಗ್ತೀರಾ ಅವ್ರು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಲೈವ್ ವೀಡಿಯೋಸನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಇನ್ನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಲ್ಲ, ಮಾಡಬೇಕು ಅಂದ್ಕೊಂಡಿರೋರು ಕೂಡ ದಯವಿಟ್ಟು ಮಾಡಿ. ಯಾಕೆಂದರೆ ಇನ್ಸ್ಟಾಗ್ರಾಮ್ ಅದು ಇದು ನೋಡ್ತಾ ಟೈಮ್ನ ವೇಸ್ಟ್ ಮಾಡ್ತಿರ್ತೀರ. ಸೊ ಇದನ್ನು ಮಾಡಿಕೊಂಡ್ರೆ ತುಂಬ ನಿಮಗೂ ಯೂಸ್ಫುಲ್ ಆಗುತ್ತೆ, ಸ್ವಲ್ಪ ಮೈಂಡ್ ಕೂಡ ರಿಫ್ರೆಶ್ಮೆಂಟ್ ಥರ ಆಗುತ್ತೆ. ಸೊ ನೋಡಿ ಎಲ್ಲರೂ ಯಾವ ಥರ ಇದು ಮಾಡ್ಬೋದು ಅಂತೇಳಿ. ಮನೇಲೇ ಕುತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡೋ ಬದಲು ನಾವು ಮಾಡೋ ಕೆಲಸಗಳಲ್ಲೇ ಸ್ವಲ್ಪ ಖುಷಿನ ಕೂಡ ಕಾಣ್ಕೋಬೋದು. ಸೊ ಯಾರ್ಯಾರೆಲ್ಲ ಜಾಯ್ನ್ ಆಗ್ತಿದ್ದೀರಾ ಒಂದು ಲೈಕ್ನ ಕೊಡಿ, ಹಾಗೆ ಒಂದು ಗಿಫ್ಟ್ ಕೂಡ ಕೊಡಿ ಅಂತ ಕೇಳ್ಕೊತಿದ್ದೀನಿ. ಯಾರು ಜಾಯ್ನ್ ಆಗಿದ್ದೀರಾ ಒಂದು ಹಾಯ್ ಅಂತ ಕಮೆಂಟ್ ಹಾಕಿ ಅಥವಾ ಲೈಕ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾರು ಜಾಯ್ನ್ ಆಗಿದ್ದೀರಾ ಅವರು ಒಂದು ಹಾಯ್ ಅಂತ ಕಮೆಂಟ್ ಹಾಕಿ ಆಯಿತಾ. ನಿಮ್ಮ ನೇಮ್ ನಮಗೆ ಗೊತ್ತಾಗಬೇಕಲ್ವಾ. ಸೊ ನೀವು ಹೀಗೆ ಸಪೋರ್ಟ್ ಮಾಡ್ತಿದ್ರೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಹಾಯ್ ಅಂತ ಒಂದು ಕಮೆಂಟ್ ಹಾಕಿ. ಸದ್ಯಕ್ಕೆ ಇಷ್ಟೊತ್ತಲ್ಲಿ ಯಾರೂ ಜಾಯಿನ್ ಆಗ್ತಿಲ್ಲ ಅನಿಸುತ್ತೆ. ಯಾರು ಜಾಯ್ನ್ ಆಗಿದ್ದೀರಾ ಅವ್ರದ್ದು ಕಾಫಿ ಆಯಿತಾ? ಹಲೋ, ಯಾರಾದರೂ ಜಾಯ್ನ್ ಆಗಿದ್ದರೆ ಜಾಯ್ನ್ ಆಗಿ ಒಂದು ಲೈಕ್ ಕೊಡಿ. ಹಾಗೆ ರಿಟರ್ನ್ ಅಂತೂ ಆಗಬೇಡಿ. ಒಂದು ಐದು ನಿಮಿಷ ಒಂದು ಲೈಕ್ ಕೊಡ್ಬೋದಲ್ವಾ? ಯಾರು ಜಾಯ್ನ್ ಆಗಿದ್ದೀರಾ ಅವ್ರು ಲೈಕ್ ಕೊಡಿ. ಹಾಗೆ ನೇಮ್ ಶೋ ಆಗ್ತಿಲ್ಲ, ಯಾರು ಲೈಕ್ ಮಾಡ್ತಿದ್ದಾರೆ, ನೇಮ್ ಶೋ ಆಗ್ತಿಲ್ಲ. ಯಾರು ಜಾಯ್ನ್ ಆಗಿದ್ದೀರಾ ಅವ್ರದ್ದು ಕಾಫಿ ಆಯಿತಾ? Thank you, thank you brother D K Yadav official. ದಯವಿಟ್ಟು ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಕೊಡಿ, ಹಾಗೆ ಒಂದು ಗಿಫ್ಟ್ ಕೂಡ ಕೊಡಿ ಅಂತ ಕೇಳ್ಕೊತಿದ್ದೀನಿ.
ಹಲೋ ಎವ್ರಿವನ್, ಹೇಳಿ ಎಲ್ರದ್ದು ಕಾಫಿ ಆಯಿತಾ? ಸಂಜೆ ಟೈಮ್ ಲೈವ್ ಬರೋಣ ಅಂತೇಳಿ ಬಂದಿದ್ದು. ಸೊ ಹಾಗೆ ನೋಡಬೇಡಿ, ಒಂದು ಲೈಕ್ ಕೂಡ ಕೊಡಿ ಆಯಿತಾ? ಹಲೋ ಎವ್ರಿವನ್, ಯಾರ್ಯಾರಿದ್ದೀರಾ ಅವರೆಲ್ಲ ಒಂದು ಲೈಕ್ ಕೊಡಿ. Vicky Mahesh hi, hi sir. Shri Aditya hi sir. Sir coffee ಆಯಿತಾ? ಒಂದು ಲೈಕ್ ಕೊಡಿ ಆಯಿತಾ? ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಹಾಕಿ, ಹಾಗೆ ಪಕ್ಕದಲ್ಲಿ ಗಿಫ್ಟ್ ಇರುತ್ತೆ, ಗಿಫ್ಟ್ನ ಸೆಂಡ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಯಾರೆಲ್ಲ ಇನ್ನೂ ಜಾಯಿನ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ, ಜಾಯಿನ್ ಆಗಿದ್ದೀರಾ ಬಟ್ ಲೈಕ್ ಮಾಡ್ತಿಲ್ಲ, ಒಂದು ಲೈಕ್ ಕೊಡಿ ಆಯಿತಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹೊಸ್ದಾಗಿ ಓಪನ್ ಮಾಡಿದ್ದೀನಿ. ಹಾಗೆ ನಿಮಗೂ ಕೂಡ ಸಪೋರ್ಟ್ ಮಾಡ್ತೀವಿ, ನಮಗೂ ಸಪೋರ್ಟ್ ಮಾಡಿ. ಬರೀ ಟೂ ಲೈಕ್ ಅಷ್ಟೇ ಬರ್ತಿದೆ, ದಯವಿಟ್ಟು ಯಾರೂ ಹಾಗೆ ನೋಡಬೇಡಿ, ಒಂದು ಲೈಕ್ ಮಾಡಿ ಆಯಿತಾ? ಲೈವಿಗೆ ಒಂದು ಲೈಕ್ ಕೊಡಿ. Vicky Mahesh Ni, thank you sir, thank you. Shri Aditya sir hi, ಒಂದು ಲೈಕ್ ಮಾಡಿ ಸರ್ ಪ್ಲೀಸ್. ದಯವಿಟ್ಟು ನನ್ನ ಚಾನಲ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಒಂದು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಕಳಿಸೋವಂಥ ವೀಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ ನಿಮಗೆ. ಫಸ್ಟ್ ವೀಡಿಯೋಸ್ನ ನೀವೇ ನೋಡ್ಬೋದು. ಯಾರೆಲ್ಲ ಇನ್ನೂ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಓಪನ್ ಮಾಡಿ. ಯಾಕೆಂದರೆ ಮನೇಲೇ ಕುತ್ಕೊಂಡು ಅಷ್ಟು ಬೇರೆ ವೀಡಿಯೋಸು ಅದು ಇದು ನೋಡಿ ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಆ ಥರ ಮಾಡ್ಕೊಬೋದಲ್ವ? ಸೊ ಮೈಂಡ್ ಸ್ವಲ್ಪ ಫ್ರೀ ಆಗುತ್ತೆ. ಅಡುಗೆ ಮಾಡಿರೋದಾಗ್ಬೋದು, ಬೇರೆ ಥರ ವ್ಲಾಗ್ಸ್ ಆಗಿರ್ಬೋದು, ಇದನ್ನೆಲ್ಲ ಮಾಡಿ ನಿಮ್ಮ ಮೈಂಡ್ ಕೂಡ ರಿಫ್ರೆಶ್ಮೆಂಟ್ ಆಗುತ್ತೆ ಇದರಿಂದ. ನಾನು ಈಗಷ್ಟೇ ಟೂ ಮಂತ್ಸ್ ಆಯ್ತು ಅಷ್ಟೇ ಜಾಯ್ನ್ ಆಗಿ. ದಯವಿಟ್ಟು ಯಾರು ಹಾಗೆ ನೋಡಬೇಡಿ, ಒಂದು ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. ಅಬ್ಬೋ, ಹಲೋ ಎವ್ರಿವನ್, ಯಾರ್ಯಾರಿದ್ದೀರಾ ಲೈಕ್ ಮಾಡಿ. ಬರೀ ಟೂ ಲೈಕ್ಸ್ ಅಷ್ಟೇನಾ? ಗಿಫ್ಟ್ ಕಳಿಸ್ತಿದ್ದೀರಾ, ಸೊ ಲೈಕ್ ಕೂಡ ಮಾಡಿ. ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಆಗಿರ್ತಾರೆ, ಮತ್ತೆ ಏನಂತಾರೆ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಅನ್ಸಬ್ಸ್ಕ್ರೈಬ್ ಕೂಡ ಆಗ್ತಿದ್ದಾರೆ. ಸೊ ನನಗೆ ಇವತ್ತು ಆ ಥರ ಕೂಡ ಒಂದು ಮೆಸೇಜ್ ಬಂತು. ಯಾಕೆ ಆ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಸ್ವಲ್ಪ ಬೇಜಾರಾಗುತ್ತೆ ಆ ಥರ ಮಾಡಿದಾಗ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಅನ್ಸಬ್ಸ್ಕ್ರೈಬ್ ಆಗೋದು ಅಷ್ಟು ಅದೇ ಅವ್ರಿಗೆ ಇಷ್ಟ ಇಲ್ಲ ಅಂತನೋ ಅಥವಾ ಬೇರೆ ಥರನೋ ಗೊತ್ತಿಲ್ಲ, ಬಟ್ ಆ ಥರ ಮಾಡಿದಾಗ ತುಂಬ ಬೇಜಾರಾಗುತ್ತೆ. ಒಂದು ಮಾತು ಹೇಳಿದ್ರೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಸೊ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋವಂಥ ಇದು ಏನಿಲ್ಲ ಅಂದ್ಕೊತೀನಿ. ವಿಕ್ಕಿ ಮಹೇಶ್ ಸರ್, ಸಾರಿ, ನನಗೆ ಹಿಂದಿ ಬರಲ್ಲ, ಕನ್ನಡ ಅಷ್ಟೇ ಬರೋದು. Vicky Mahesh sir, hi sir. ನಾನು ಹಾಯ್ ಹೇಳ್ದೆ. Vicky Mahesh hi sir. Shri Aditya hello sir, coffee ಆಯಿತಾ? ಸದ್ಯಕ್ಕೆ ಯಾರೂ ಜಾಯಿನ್ ಆಗ್ತಿಲ್ಲ, ಬರೀ ಸಿಕ್ಸ್ ಮೆಂಬರ್ ಅಷ್ಟೇ ಇದ್ದಾರೆ. ಸೊ ಜಾಯ್ನ್ ಆಗಿ ಹಾಗೆ ಲೈಕ್ ಮಾಡಿ, ಏನಾದರೂ ಇದ್ದರೆ ಶೇರ್ ಮಾಡ್ಕೋಬೋದು. ಕುಕ್ಕಿಂಗ್ ಬಗ್ಗೆ ಆಗಿರ್ಬೋದು ಅಥವಾ ವ್ಲಾಗ್ಸ್ ಬಗ್ಗೆ ಆಗಿರ್ಬೋದು, ಯಾವುದ್ರ ಬಗ್ಗೆನಾದರೂ ಹೇಳಿ. ಲೈಕ್ ಕೊಡಿ, ಒಂದು ಲೈಕ್ ಕೊಟ್ಟರೆ ಏನು ಆಗಲ್ಲ ಅಲ್ವಾ? ಒಂದು ಲೈಕ್ ಕೊಡಿ ಪ್ಲೀಸ್. ಹಲೋ ಎವ್ರಿವನ್, ಇದ್ದೀರಾ ಎಲ್ಲರೂ? ಎಲ್ಲರೂ ಇದ್ದರೆ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ಗಿಫ್ಟ್ ಸೆಂಡ್ ಮಾಡಿ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಬರ್ತಾ ಬರ್ತಾ ಕಮ್ಮಿ ಆಗ್ತಿದೆ ಲೈಕ್, ಬರೀ ತ್ರೀ ಲೈಕ್ಸ್ ಅಷ್ಟೇನಾ? ದಯವಿಟ್ಟು ಯಾರೆಲ್ಲ ಕನೆಕ್ಟ್ ಆಗಿದ್ದೀರಾ, ನಾವು ಕೂಡ ಕನೆಕ್ಟ್ ಆಗ್ತೀವಿ, ನೀವು ಕೂಡ ಹಾಗೆ ಕನೆಕ್ಟ್ ಆಗಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಹೀಗೆ ಸಪೋರ್ಟ್ ಮಾಡ್ತೀರಿ. ನಿನ್ನೆಗೆ ಫೈವ್ ಹಂಡ್ರೆಡ್ ಕೂಡ ಕಂಪ್ಲೀಟ್ ಆಗಿದೆ, ಬಟ್ ಇನ್ನೂ ಇನ್ನೂ ಬೇಜಾನ್ ಬೇಕಾಗಿದೆ. ಸೊ ನೀವೆಲ್ಲ ಸಪೋರ್ಟ್ ಮಾಡಬೇಕಾಯ್ತಾ, ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹೀಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟು ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಎಂಟು ಜನ ಇದ್ದೀರಾ. ಸೊ ಎಂಟು ಜನನೂ ಒಂದೊಂದು ಲೈಕ್ ಕೊಟ್ಟರೆ ಎಂಟು ಎಂಟು ಲೈಕ್ ಆಗುತ್ತೆ. ಸೊ ಒಂದು ಟ್ವೆಂಟಿ ಆದರೂ ರೀಚ್ ಆಗೋದು ಬೇಡವಾ? ಲೈಕ್ ಕೊಡಿ ಪ್ಲೀಸ್. ಯಾರು ಹಾಗೆ ನೋಡಬೇಡಿ, ಹಾಗೆ ಬಂದು ಹಾಗೆ ಹೋಗೋದು ಬೇಡ. ಒಂದು ಲೈಕ್ ಕೊಟ್ಟು ಹೋಗಿ ಪ್ಲೀಸ್. ಲೈಕ್ ಕೊಟ್ಟು ಮತ್ತೆ ರಿಟರ್ನ್ ತಗೊಳ್ಳೋದಾ? ಹಲೋ, ಯಾರಿದ್ದರೆ ಏನಾದರೂ ಮೆಸೇಜ್ ಹಾಕಿ. ಎಲ್ರದ್ದು ಊಟ ಆಯಿತಾ? ಇಲ್ಲಿ ಕೆಲವರು ಹಿಂದಿ ಭಾಷೆನಲ್ಲಿ ಮಾಡಿದ್ದಾರೆ, ಬಟ್ ನನಗೆ ಹಿಂದಿ ಬರಲ್ಲ. ಯಾರೆಲ್ಲ ಇದ್ದೀರಾ ಅವರು ದಯವಿಟ್ಟು ಒಂದು ಲೈಕ್ ಕೂಡ ಕೊಡಿ ಅಂತ ಕೇಳ್ಕೊತಿದ್ದೀನಿ. ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಫೋರ್ ಲೈಕ್ ಆಗಿದೆ. ಏನಾದರೂ ಗಿಫ್ಟ್ ಕೂಡ ಸೆಂಡ್ ಮಾಡ್ಬೋದಲ್ಲ? Hello Shri Aditya, hello madam ಅಂತೆ. ಶ್ರೀ ಆದಿತ್ಯ, ಹಲೋ ಸರ್. ನಾನು ಹಲೋ ಹಲೋ ಅಂತಿದ್ದೀನಿ, ನೀವು ಆ ಕಡೆಯಿಂದ ಏನೂ ರೆಸ್ಪಾನ್ಸೇ ಮಾಡ್ತಿಲ್ಲ. ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ದಯವಿಟ್ಟು ಹಾಯ್ ಅಂತ ಒಂದು ಮೆಸೇಜ್ ಹಾಕಿ, ಅಟ್ಲೀಸ್ಟ್ ಒಂದು ಲೈಕ್ ಕೊಡಿ. ನೋಡಿ ಹಾಗೇ ಹೋಗಬೇಡಿ. ನಿಮ್ಮ ಸಪೋರ್ಟು ಇವಾಗ ತುಂಬಾ ಹೆಲ್ಪ್ಫುಲ್ ಹೆಲ್ಪ್ಫುಲ್ ಆಗಿರುತ್ತೆ, ಮುಂದೆ ಕೂಡ ಹೇಗೆ ಬೇಕಾಗುತ್ತೆ. ದಯವಿಟ್ಟು ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ ಅವರೆಲ್ಲ ಒಂದು ಲೈಕ್ ಕೊಡಿ, ಹಾಗೆ ಗಿಫ್ಟನ್ನು ಸೆಂಡ್ ಮಾಡಿ ಪ್ಲೀಸ್. ಈಗ ಜಸ್ಟ್ ಲೈವಲ್ಲಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಯಾರು ಜಾಯ್ನ್ ಆಗ್ತಿಲ್ಲ, ಈ ಟೈಮಿಂಗ್ಸ್ ಅಲ್ಲ ಅನಿಸುತ್ತೆ. ಹಲೋ ಎವ್ರಿವಾನ್, ದಯವಿಟ್ಟು ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಹಾಗೆ ಲೈವಿಗೆ ಜಾಯ್ನ್ ಆಗಿದ್ದೀರಾ ಅವರನ್ನು ಲೈಕ್ ಮಾಡಿ, ಹಾಗೆ ಗಿಫ್ಟ್ ಏನಾದರೂ ಸೆಂಡ್ ಮಾಡಿ ಪ್ಲೀಸ್.
ಯಾರೆಲ್ಲ ವೀಕ್ಷಣೆ ಮಾಡ್ತಿದ್ದೀರಾ ಅವರು ನಮ್ಮ ಚಾನಲಿಗೆ ಹೋಗಿ Bindu yogesh vlogs ಅಂತ ಇದೆ, ಅಲ್ಲೋಗಿ ಸಬ್ಸ್ಕ್ರೈಬ್ನ ಕೂಡ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ನ ಮಾಡಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಫೋರ್ ಲೈಕ್ ಅಷ್ಟೇನಾ? ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ದಯವಿಟ್ಟು ಒಂದು ಲೈ ಒಂದು ಲೈಕ್ನ ಕೊಡಿ ಆಯಿತಾ, ಹಾಗೆ ಹೋಗಬೇಡಿ. ಏನು ಪದೇ ಪದೇ ಇದನ್ನೇ ಕೇಳ್ತೀವಿ ಲೈಕ್ ಕೊಡಿ ಅಂತ. ದಯವಿಟ್ಟು ನೀವು ಯಾರು ಏನು ಕ್ವಶನ್ ಕೇಳ್ತಿಲ್ಲಲ್ಲ. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗ್ತೀರಾ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಕೂಡ ಹಾಕೋದನ್ನು ಮರಿಬೇಡಿ. ಅಲ್ಲಿಗೆ ಪಕ್ಕದಲ್ಲಿ ಗಿಫ್ಟ್ ಇರುತ್ತೆ, ಗಿಫ್ಟ್ನ ಕೂಡ ಸೆಂಡ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಕನೆಕ್ಟ್ ಆಗ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ತುಂಬ ಜನ ಇವತ್ತು ನಮ್ಮ ಚಾನಲ್ಗೆ ಬಂದು ಅದೇ ಸಬ್ಸ್ಕ್ರೈಬ್ ಆಗಿದ್ರು ನಿನ್ನೆ, ಆಲ್ಮೋಸ್ಟ್ ಸಬ್ಸ್ಕ್ರೈಬ್ ಆಗಿ ಅನ್ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದಾರೆ. ಏನಕ್ಕಿಂತ ರೀಸನ್ ಗೊತ್ತಿಲ್ಲ, ಬಟ್ ಅವರು ಅವ್ರು ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ thanks ಹೇಳ್ತೀನಿ. ಇದುವರೆಗೂ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಅನ್ಸಬ್ಸ್ಕ್ರೈಬ್ ಆದಾಗ ತುಂಬಾ ಬೇಜಾರಾಗುತ್ತೆ. ಮಧ್ಯಾಹ್ನ ಇನ್ನೊಬ್ಬರು ಮ್ಯಾಮ್ ಕೂಡ ಹಾಗೆ ಹೇಳಿದ್ರು, ಮ್ಯಾಮ್ ಇವತ್ತು ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದರು ಅನ್ಸಬ್ಸ್ಕ್ರೈಬ್ ಆದರು ಯಾಕೆ ಅಂತ ಗೊತ್ತಿಲ್ಲ ಅಂತೇಳಿ. ರೀಸನ್ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನನ್ನ ಅಕೌಂಟಲ್ಲಿ ಕೂಡ ಅದೇ ಪ್ರಾಬ್ಲಮ್ ಆಗಿತ್ತು, ನಿನ್ನೆಯಿಂದ ಆ ಥರ ಪ್ರಾಬ್ಲಮ್ ಆಗಿದೆ, ಅದೇನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಸೊ ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ ಅವರು ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಹಾಕಿ. ಸುಮ್ಮನೆ ಏನು ಮಾತಾಡ್ದಲೆ ಹಾಗೆ ಬಂದು ಹಾಗೆ ಹೋಗೋದಾ? ಒಂದು ಲೈಕ್ ಕೂಡ ಕೊಡ್ಬೋದಲ್ವಾ? ನೋಡೋಣ ಹೊಸ್ದಾಗಿ ಯಾರೆಲ್ಲ ಜಾಯಿನ್ ಆಗ್ತೀರಾ ಅಂತೇಳಿ. ನಿಮ್ಮ ಚಾನಲ್ ಇದ್ದರೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ, ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ನಿಮ್ಮ ಚಾನಲ್ ಏನಾದರೂ ಕ್ರಿಯೇಟ್ ಆಗಿದ್ದರೆ ದಯವಿಟ್ಟು ಒಂದು ಮೆಸೇಜ್ ಹಾಕಿ, ನಮ್ಮ ಕಡೆಯಿಂದ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಇಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡ್ರೇ ಬೆಳೆಯೋಕ್ಕಾಗೋದು ಅಂತ ಅನ್ಕೋತೀನಿ. ವಿಕ್ಕಿ ಮಹೇಶನ್ ಕಾಣ್ತೀನಿ.
ಹಲೋ ಎವ್ರಿವಾನ್, ಎಲ್ಲರೂ ಪ್ಲೀಸ್ ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಒಂದು ಲೈಕ್ ಕೂಡ ಕೊಡಿ ಅಂತ ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಹಾಗೆ ಬಂದು ಹಾಗೆ ಹೋಗ್ತಿದ್ದೀರಾ. ಯಾರು ಕನೆಕ್ಟ್ ಆಗಿದ್ದೀರಾ ಅವರೊಂದು ಹಾಯ್ ಅಂತ ಮೆಸೇಜ್ ಹಾಕಿ ಪ್ಲೀಸ್. ಹಾಗೆ ಒಂದು ಗಿಫ್ಟ್ ಕೂಡ ಸೆಂಡ್ ಮಾಡಿ. ಈಗ ಈಗ ಅಡುಗೆ ಮಾಡೋ ಟೈಮು, ಸೊ ಒಂದು ಸ್ವಲ್ಪ ಹೊತ್ತು ಇರ್ಬೋದು ಅಷ್ಟೇ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಒಂದು ಹಾಯ್ ಅಂತ ಹಾಕಿ ಪ್ಲೀಸ್. ಹಾಗೆ ಒಂದು ಲೈಕ್ ಕೂಡ ಕೊಡಿ. ಬರೀ ಫೋರ್ ಲೈಕ್ ಅಷ್ಟೇ ಬಂದಿದೆ. ಒಂದು ಕಮೆಂಟ್ ಕೂಡ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಯಾರಿನ್ನ ಲೈವಿಗೆ ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ. ಹಾಗೆ ಒಂದು ಲೈಕ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಒಂದು ಲೈಕ್ ಅಲ್ಲ, ಒಂದು ಟೂ ಹಂಡ್ರೆಡ್ ಲೈಕ್ ಆದರೆ ಓಕೆ, ತುಂಬಾ ಖುಷಿ ಆಗುತ್ತೆ ಒಂದು ಟೂ ಹಂಡ್ರೆಡ್ ಲೈಕ್ ಆದರೆ. ಸೊ ಎಲ್ಲರೂ ಜಾಯ್ನ್ ಆಗ್ತೀರಾ, ಹಾಗೆ ಹೋಗ್ತಿದ್ದೀರಾ. ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಹಾಕ್ಬೋದಲ್ವಾ, ಹಾಯ್ ಹಲೋ ಅಂತ ಹೇಳಿ. ಅಲ್ಲಿ ಪಕ್ಕದಲ್ಲೇ ಗಿಫ್ಟ್ ಕೂಡ ಇರುತ್ತೆ, ಗಿಫ್ಟ್ ಸೆಂಡ್ ಮಾಡಿ. ಒಂದು ಲೈಕ್ ಕೂಡ ಕೊಡಿ ಅಂತ ಕೇಳ್ಕೊತಿದ್ದೀನಿ. ಆ್ಯಕ್ಚುಲಿ ಲೈವಲ್ಲಿ ಬಂದು ಮಾತಾಡೋದಕ್ಕೆ ತುಂಬಾ ಕಷ್ಟ ಇದೆ. ಬಟ್ ನಾನು ಇದು ಒಂದು ತ್ರೀ ಟೈಮ್ಸ್ ಅನ್ಕೋತೀನಿ. ಬಟ್ ನನಗೆ ಲೈವ್ ಬರೋಕ್ಕೇ ತುಂಬಾ ಭಯ ಆಗುತ್ತೆ. ಸೊ ನೀವೆಲ್ಲ ಈಗ ಸಪೋರ್ಟ್ ಮಾಡಿಲ್ಲ ಅಂದರೆ ನಮಗೆ ಮತ್ತೆ ಲೈವ್ ಬರೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಸೊ ದಯವಿಟ್ಟು ಲೈವ್ ಬಂದು ಹಾಗೆ ಒಂದು ಮೆಸೇಜ್ ಕೂಡ ಹಾಕಿ. ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಅವ್ರದ್ದೆಲ್ಲ ಊಟ ಆಯಿತಾ? ಸಂಜೆದು ಕಾಫಿ ಟೀ ಎಲ್ಲ ಆಯಿತಾ? ಲೈವ್ ಬಂದು ಹಾಗೆ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಹಾಕಿ. ಯಾರು ಹಾಗೆ ಸೈಲೆಂಟಾಗಿ ಇದ್ಬಿಟ್ಟಿದ್ದೀರಾ, ಹಾಗೆ ಸೈಲೆಂಟಾಗಿ ಬಂದು ಸೈಲೆಂಟಾಗಿ ಹೋಗ್ತಿದ್ದೀರಲ್ಲ. ಸದ್ಯಕ್ಕೆ ಯಾರಿಗೂ ಆನ್ ಲೈವ್ ಬರೋಕ್ಕೆ ಯಾರಿಗೂ ಟೈಮ್ ಇಲ್ಲ ಅನಿಸುತ್ತೆ. ಇನ್ನೊಂದ್ಸರಿ ಲೈವಲ್ಲಿ ಮೀಟ್ ಆಗೋಣ. ಎಲ್ಲರೂ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಆಯಿತಾ? Thank you ಯಾರೆಲ್ಲ ಜಾಯ್ನಿಂಗ್ ಲೈವಿಗೆ ಜಾಯ್ನ್ ಆಗಿದ್ರಿ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹೀಗೆ ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡ್ತೀರಿ ಆಯಿತಾ? ಎಲ್ಲರೂ ಲೈವಿಗೆ ಬರ್ತಿದ್ದೀರಾ ಬಟ್ ಹಾಗೆ ಹೋಗ್ತಿದ್ದೀರಾ, ಒಂದು ಮೆಸೇಜ್ ಆಗ್ತಲ್ಲ. ದಯವಿಟ್ಟು ಒಂದು ಮೆಸೇಜ್ ಹಾಕಿ, ಹಾಗೆ ಲೈಕ್ ಕೂಡ ಕೊಡಿ. ನಾನು ಟ್ವೆಂಟಿ ಲೈಕ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಫೋರ್ ಲೈಕಿಗೆ ಸ್ಟಾಪ್ ಆಗಿದೆ.
ದಯವಿಟ್ಟು ಇನ್ನೊಂದು ಸಾರಿ ಕೇಳ್ತಿದ್ದೀನಿ, ಯಾರೆಲ್ಲ ಲೈವಿಗೆ ಬಂದಿದ್ದೀರಾ ಅವರು ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಯೂಟ್ಯೂಬ್ ಬಗ್ಗೆ ಅಥವಾ ಯಾವ ಥರ ಕ್ರಿಯೇಟ್ ಮಾಡ್ಕೋಬೋದು, ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನಾದರೂ ಕ್ವಶನ್ ಇದ್ದರೆ ಕೂಡ ಕೇಳ್ಬೋದು. ಜಸ್ಟ್ ನಾನೇನು ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ, ನನಗೆ ಒಂದು ಟೂ ಮಂತ್ಸ್ ಅಷ್ಟೇ ಆಗಿರೋದು. ಅಷ್ಟರಲ್ಲಿ ನನಗಿನ್ನೂ ಏನೂ ತಿಳ್ಕೊಂಡಿಲ್ಲ ನಾನು, ಸ್ವಲ್ಪ ನನಗೆ ಹೇಗೆ ತಿಳಿದಿದೆಯೋ ಆಗ ನಾನು ಮಾಡ್ತಿದ್ದೀನಿ. ಸೊ ನಿಮ್ಮ ಯಾರಾದರೂ ಲೇಡೀಸ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಆರಾಮಾಗಿ ಮಾಡಿ. ಅವ್ರು ಹಾಗಂತಾರೆ ಹೀಗಂತಾರೆ ಅಂತೆಲ್ಲ ಕೇರೆ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ಮಾಡೋದು, ಅಡುಗೆ ಮಾಡೋದು, ಇದನ್ನೆಲ್ಲ ಎಡಿಟ್ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ನನಗೂ ಕೂಡ ಸ್ಟಾರ್ಟಿಂಗ್ ತುಂಬ ಭಯ ಆಗ್ತಿತ್ತು, ಬಟ್ ಇವಾಗ ತುಂಬಾ ಖುಷಿ ಅನ್ನಿಸ್ತಿದೆ. ದಯವಿಟ್ಟು ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅವರು ಆರಾಮಾಗಿ ಓಪನ್ ಮಾಡ್ಬೋದು. ಕುಕ್ಕಿಂಗ್ ಆಗಿರ್ಬೋದು ಅಥವಾ ಹೊರಗಡೆ ಹೋಗಿ ಲಾಗ್ನ ಮಾಡ್ತೀನಿ ಅನ್ನೋದಾದರೆ ಅದನ್ನು ಕೂಡ ಮಾಡ್ಬೋದು. ಸ್ಟಾರ್ಟಿಂಗೇ ಅದಕ್ಕೆ ಇದಕ್ಕೆ ಅಂತ ಇನ್ವೆಸ್ಟ್ ಮಾಡಬೇಡಿ, ಕಮ್ಮಿ ಬಜೆಟಲ್ಲೇ ಸ್ಟಾರ್ಟ್ ಮಾಡಿ. ಯಾರು ಕೂಡ ತುಂಬಾ ಪರ್ಚೇಸ್ ಮಾಡಿ ಈ ಥರ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ನಿಮ್ಮಲ್ಲಿ ಯಾವ ಫೋನ್ ಇದೆ ಅದೇ ಫೋನಲ್ಲಿ ಕೂಡ ನೀವು ವಿಡಿಯೋ ಶೂಟ್ನ ಮಾಡ್ಬೋದು. ಸ್ಟಾರ್ಟಿಂಗೇ ನೀವು ಯಾವುದಕ್ಕೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಸ್ವಲ್ಪ ಬೆಳವಣಿಗೆ ಆದಮೇಲೆ ಇದರಲ್ಲಿ ನಮಗೆ ವ್ಯೂಸು ಲೈಕ್ಸ್ ಜಾಸ್ತಿ ಬರ್ತಿದೆ ಅನ್ನೋದಾದರೆ ಆವಾಗ ನಿಮಗೆ ಪೇಮೆಂಟ್ ಬರುತ್ತಲ್ಲ, ಅದರಲ್ಲಿ ಏನಾದರೂ ಇದು ಮಾಡ್ಕೊಳ್ಳಿ. ಬಟ್ ಇವಾಗಲೇ ಯಾವುದಕ್ಕೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಇರೋದ್ರಲ್ಲೇ ಮೇಂಟೈನ್ ಮಾಡಿ ಆಯಿತಾ. ಫೈವ್ ಲೈಕ್ ಆಯಿತು, ಬಟ್ ಯಾರು ಲೈಕ್ ಮಾಡಿದ್ರೋ ಗೊತ್ತಿಲ್ಲ. ದಯವಿಟ್ಟು ಲೈವಿಗೆ ಬಂದೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬೋದಲ್ವಾ, ನನಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಸ್ಟಾರ್ಟಿಂಗಿಂದ ಲೈವಿಗೆ ಬಂತವಿಂದ ಒಂದು ಐದು ಜನ ಇದ್ದಾರೆ, ಅವರನ್ನೇ ನೋಡ್ತಿದ್ದಾರೆ ಲೈವು. ಬಟ್ ಬೇರೆ ಯಾರೂ ಹೊಸ್ದಾಗಿ ಬಂದಿಲ್ಲ ಅಂದ್ಕೊತೀನಿ. ದಯವಿಟ್ಟು ಬಂದಿದ್ದರೆ ಒಂದು ಹಾಯ್ ಅಂತ ಮೆಸೇಜ್ ಹಾಕಿ, ಹಾಗೆ ಒಂದು ಗಿಫ್ಟ್ ಕೂಡ ಕೊಡಿ, ಒಂದು ಲೈಕ್ ಮಾಡಿ. ಹಾಗೆ ಬಂದು ಹಾಗೆ ಹೋಗಬೇಡಿ ದಯವಿಟ್ಟು. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಹಾಗೆ ಮನೆಯಲ್ಲೇ ಇರುವಂಥ ಲೇಡೀಸ್ಗೆ ಏನಾದರೂ ಹೊರಗಡೆ ಹೋಗಿ ಲಾಗ್ ಮಾಡೋಕ್ಕಾಗಲ್ಲ ಅನ್ನೋದಾದರೆ ಸಿಂಪಲಾಗಿ ನಾವು ಮನೇಲಿ ಏನು ಅಡುಗೆ ಮಾಡಿ ಮಾಡ್ತಿರ್ತೀವೋ ಅದನ್ನೇ ಶೂಟ್ ಮಾಡ್ಕೊಂಡು ನೀವು ನೀಟಾಗಿ ಅದೇ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಮಾಡಿಕೊಂಡು ನೀವು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೋದು ಆರಾಮಾಗಿ.
ಸ್ಟಾರ್ಟಿಂಗೇ ಇನ್ನೊಂದು ಸಾರಿ ಹೇಳ್ತಿದ್ದೀನಿ, ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡವರು ದಯವಿಟ್ಟು ಯಾವುದೇ ರೀತಿ ಬಜೆಟ್ನ ಜಾಸ್ತಿ ಇನ್ವೆಸ್ಟ್ ಮಾಡಿ ಮಾಡೋಕ್ಕೆ ಹೋಗಬೇಡಿ. ಒಂದೇ ಸಾರಿ ನಮ್ಮಲ್ಲಿ ಏನಿದೆ ಅಷ್ಟರಲ್ಲೇ ಇದು ಮಾಡ್ಕೊಳ್ಳಿ ಆಯಿತಾ. ನಿಮಗೆ ನಾಳೆ ದಿನ ಓ ನಾನು ಇಷ್ಟೊಂದು ಹಾಕ್ಬಿಟ್ನಲ್ಲ, ಅದಕ್ಕೆ ವ್ಯೂಸ್ ಜಾಸ್ತಿ ಬರ್ತಿಲ್ಲ, ಸಬ್ಸ್ಕ್ರೈಬರ್ ಆಗ್ತಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ. ನೀವು ಸ್ವಲ್ಪ ಬೆಳವಣಿಗೆ ಆದಮೇಲೆ ನೀವು ತೊಗೋಬೇಕನ್ಸಿದ್ರೆ ತೊಗೋಬೋದು ಆರಾಮಾಗಿ. ನಾನಿಲ್ಲಿ ಯೂಟ್ಯೂಬ್ ಬಗ್ಗೆನೇ ಹೇಳ್ತೀನಿ ಅಂತಲ್ಲ, ಬಟ್ ನಾವು ಮನೇಲೇ ಇರೋಂಥ ಲೇಡೀಸು ಅದು ಅಂದರೆ ಇನ್ಸ್ಟಾಗ್ರಾಮು ಅದು ಇದು ನೋಡಿ ಟೈಮ್ ವೇಸ್ಟ್ ಮಾಡ್ತಿರ್ತೀವಲ್ಲ, ಸೊ ಈ ಥರ ಒಂದು ಥಿಂಕಲ್ಲಿ ನಾವು ಮಾಡಿಕೊಂಡ್ರೆ ತುಂಬ ನಮಗೂ ಹೆಲ್ಪ್ಫುಲ್ ಆಗುತ್ತಲ್ವ, ಮೈಂಡು ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತೇಳಿ ಹೇಳ್ತಿದ್ದೀನಿ ಅಷ್ಟೇ. ಯಾರಾದರೂ ಲೇಡೀಸ್ ಮಾಡಬೇಕು ಅಂತ ಥಿಂಕ್ ಮಾಡಿರೋರು ಭಯನ ಬಿಟ್ಟು ಆರಾಮಾಗಿ, ಭಯ ಬಿಡಬೇಕು ಮೇಯ್ನಾಗಿ. ಭಯ ಇದ್ದರೆ ಖಂಡಿತ ಯೂಟ್ಯೂಬಲ್ಲಿ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಭಯ ಬಿಟ್ಟರೆ ನಾವೇನಾದರೂ ಅದರಲ್ಲಿ ಅಚೀವ್ ಮಾಡೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ದಯವಿಟ್ಟು ಈಗೆಲ್ಲ ಹೊಸ್ದಾಗಿ ಯಾರಾದರೂ ಜಾಯ್ನ್ ಆಗಿದ್ದರೆ ಹಾಯ್ ಅಂತ ಮೆಸೇಜ್ ಹಾಕಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಪಕ್ಕದಲ್ಲೇ ಗಿಫ್ಟ್ ಇರುತ್ತೆ, ಗಿಫ್ಟ್ ಸೆಂಡ್ ಮಾಡಿ. ಜಾಸ್ತಿ ಟೈಮ್ ಲೈವಲ್ಲಿ ಇರೋಕ್ಕಾಗಲ್ಲ, ಇನ್ನೊಂದು ಫೈವ್ ಮಿನಿಟ್ಸ್ ಇರ್ಬೋದು ಅಷ್ಟೇ. ಸೊ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಅವರೊಂದು ಹಾಯ್ ಅಂತ ಮೆಸೇಜ್ ಹಾಕಿ, ನಾನು ಕೂಡ ಅವ್ರಿಗೆ ವಿಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಿದೆ ನೆನ್ನೆಗೆ. ಸೊ ಸಿಂಪಲ್ ಒಂದು ಕೇಕ್ ಕೂಡ ಕಟ್ ಮಾಡಿದ್ವಿ ನೆನ್ನೆ. ಕೆಲವರು ಅನ್ಸಬ್ಸ್ಕ್ರೈಬ್ ಆಗಿದ್ದು ತುಂಬಾ ಬೇಜಾರು ಕೂಡ ಆಯಿತು, ಮತ್ತು ಅದನ್ನು ಯೂಟ್ಯೂಬ್ ಕಡೆಯಿಂದನೇ ಪಡ್ಕೊಂಡಿದ್ದು ಆಯಿತು. ತುಂಬಾ ಖುಷಿ ಆಯಿತು ನನಗೆ ಇವತ್ತು, ನೆನ್ನೆಗಿಂತ ಇವತ್ತು ತುಂಬಾ ಖುಷಿಯಾಗಿದ್ದೀನಿ. ಸೊ ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಹೊಸದಾಗಿ ಲೈವಲ್ಲಿ ಏನಾದರೂ ಜಾಯ್ನ್ ಆಗಿದ್ದರೆ ದಯವಿಟ್ಟು ಒಂದು ಹಾಯ್ ಅಂತ ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯೂಟ್ಯೂಬ್ ಮಾಡಲಿಕ್ಕೆ ಇಷ್ಟಪಟ್ಟವರು, ಆಗಲೇ ಮಾಡಲೇಬೇಕು ಅಂತ ಅಂದವರು ದಯವಿಟ್ಟು ಮಾಡಿ ಆಯಿತಾ. ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಸಪೋರ್ಟು ಸ್ಟಾರ್ಟಿಂಗ್ ಏನು ಸಿಗಲ್ಲ, ಬಟ್ ಹೋಗ್ತಾ ಹೋಗ್ತಾ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ ಯಾವ ಥರ ಮಾಡಬೇಕು, ಯಾವ ಥರ ಮಾಡಿದ್ರೆ ಯಾವ ಥರ ಬರುತ್ತೆ, ಈ ಥರ ಎಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ಬಿಡುತ್ತೆ. ಸೊ ನನಗೂ ಇನ್ನೂ ಅಷ್ಟೊಂದೇನಾಗಿ ಗೊತ್ತಿಲ್ಲ, ಬಟ್ ನಾನು ಈಗಿನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದಲ್ವ, ನನಗೂ ಅಷ್ಟು ಗೊತ್ತಿಲ್ಲ. ಬಟ್ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಪ್ರಯತ್ನ ಮಾಡ್ತಿದ್ದೀನಿ. ದಯವಿಟ್ಟು ಯಾರು ಜಾಯ್ನ್ ಆಗಿದ್ದೀರಾ ಒಂದು ಹಾಯ್ ಹಾಕಿ ಪ್ಲೀಸ್. ಸಿಕ್ಸ್ ಲೈಕ್ಸ್ ಅಷ್ಟೇ ಬಂದಿರೋದು, ನಾನೊಂದು ಟ್ವೆಂಟಿ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಲೈವ್ ಎಂಡ್ ಆಗೋಷ್ಟರೊಳಗೆ ಅಂತೇಳಿ, ಬಟ್ ಸಿಕ್ಸ್ ಲೈಕ್ ಅಷ್ಟೇ ಆಗಿರೋದು.
ನೀವ್ಯಾರು ಏನು ಕ್ವಶನ್ ಕೇಳಿಸ್ತಿದ್ದಿಲ್ಲ ಅಂದರೆ ಓಕೆ, ನಾಳೆ ನಾಳೆ ಮೀಟ್ ಆಗೋಣ ಫ್ರೆಂಡ್ಸ್. ಲೈವ್ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಯಾರು ಲೈಕ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶುಭರಾತ್ರಿ.